ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Kavyaliwood ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಹಾಗಾದರೆ ಬನ್ನಿ ನೋಡೋಣ ಅಮೃತಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ಮಿಂಚು ನನಗೆ ಅಪ್ಪ ಅಂತ ಕರೆಯೋ ಫೀಲಿಂಗ್ ಹೇಗಿರುತ್ತೆ ಅಂತಾನೆ ಗೊತ್ತಿರಲಿಲ್ಲ. ಪಾಪ ಸಿಕ್ಕಿದ ಮೇಲೆ ನನಗೂ ಕೂಡ ಫೀಲಿಂಗ್ ಹೇಗಿರುತ್ತೆ ಅಂತ ಅರ್ಥ ಆಗಿದ್ದು. ಹಾಗೆ ನೋಡೋಕೆ ಹೋದ್ರೆ ನೀನು ತುಂಬಾನೇ ಲಕ್ಕಿ, ನಿನಗೆ ನಿನ್ನ ಪಪ್ಪನೇ ಪಪ್ಪ ಆಗಿ ಸಿಕ್ಕಿದ್ದಾರೆ ಅಂತ ಹೇಳ್ತಾಳೆ. ಆಗ ಅಪ್ಪು, ಮಿಂಚು ಯಾಕೆ ಆ ರೀತಿ ಹೇಳ್ತಿದ್ದೀಯಾ? ಅವರು ಮೊದಲು ನಿನಗೆ ಪಪ್ಪ, ಆಮೇಲೆ ನನಗೆ ಪಪ್ಪ, ಒಟ್ಟಿನಲ್ಲಿ ನಾವಿಬ್ಬರು ಕೂಡ ಸಿಸ್ಟರ್ ಅಂಡ್ ಬ್ರದರ್ಸ್ ಅಲ್ವಾ ಅಕ್ಕ ಅಂತ ಕೇಳ್ತಾನೆ. ಆಗ ಮಿಂಚು ಹೌದು ತಮ್ಮ ಅಂತ ಹೇಳ್ತಾಳೆ. ಹಾಗೆ ಇನ್ಮೇಲೆ ಖುಷಿನೋ ಖುಷಿ ಅಂತ ಅಪ್ಪು ಹೇಳಿ ಇಬ್ಬರು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ನೆಕ್ಸ್ಟ್ ಡೇ ಆಶ್ರಮದಲ್ಲಿ ಅಜ್ಜಿ ಭಾಗ್ಯ ಇಬ್ರು ಕೂಡ ಕುತ್ಕೊಂಡು ಮಾತನಾಡ್ತಿರ್ತಾರೆ. ಭಾಗ್ಯ, ನೀನ್ ಹೇಳಿದ್ದು ನಿಜನಾ? ಗುಂಡು ಫೋನ್ ಮಾಡಿದ್ನಾ? ಇವತ್ತು ಅವನು ಬರ್ತಿದ್ದಾನ ಅಂತ ಕೇಳ್ತಾರೆ. ಆಗ ಭಾಗ್ಯ, ಹೌದು ಅಮ್ಮ, ಇನ್ನು ಸ್ವಲ್ಪ ಹೊತ್ತು ಅವರು ಬಂದು ಬಿಡ್ತಾರೆ ಅಂತ ಹೇಳ್ತಾರೆ. ಆಗ ಅಜ್ಜಿ, ನಿಜ ಹೇಳ್ತಿದ್ದೀಯಾ? ಅಂದ್ರೆ ಗುಂಡು ಒಬ್ಬನೇ ಬರ್ತಿದ್ದಾನ, ಅವನ ಜೊತೆ ಭೂಮಿಕಾ ಕೂಡ ಬರ್ತಿದ್ದಾಳ ಅಂತ ಕೇಳ್ತಾರೆ. ಆಗ ಭಾಗ್ಯಮ್ಮ, ಬರೀ ಅವರಿಬ್ಬರು ಅಷ್ಟೇ ಅಲ್ಲ, ಮಗ ಮಗಳು ಜೊತೆ ಅವರಿಬ್ಬರು ಕೂಡ ಬರ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಅಜ್ಜಿ ಮಗಳ ಅಂತ ಪ್ರಶ್ನೆ ಮಾಡ್ತಾರೆ. ಆಗ ಭಾಗ್ಯ ಅವರು, ಹೌದು ಅಮ್ಮ, ಯಾರೋ ಒಬ್ಬರು ಒಂದು ಅನಾಥ ಮಗನ ಬಿಟ್ಟು ಹೋಗಿದ್ರಂತೆ, ಆ ಹೆಣ್ಣು ಮಗನ ತಂದು ಗುಂಡು ಸಾಕ್ತಿದ್ದಾನೆ ಅಂತ ಹೇಳ್ತಾರೆ. ಅಜ್ಜಿಗೂ ಕೂಡ ಖುಷಿಯಾಗುತ್ತೆ, ಎಂತ ಒಳ್ಳೆ ಕೆಲಸ ಮಾಡಿದ್ದಾನೆ, ಅದಕ್ಕೆ ನಮ್ಮ ಗುಂಡುನ ಗುಣವಂತ ಅಂತ ಕರೆಯೋದು. ಹಾಗೆ ನೋಡೋಕೆ ಹೋದ್ರೆ ಅವನಿಗೆ ಬಂದಿರೋದೆಲ್ಲ ನಿನ್ನ ಬುದ್ಧಿನೇ, ಆ ಒಳ್ಳೆ ಸಂಸ್ಕಾರ ಒಳ್ಳೆ ಗುಣ ಎಲ್ಲ ನಿನ್ನ ತರನೇ, ಅವನನ್ನ ನನ್ನ ಮೊಮ್ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನನಗಂತೂ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ಆಗ ಭಾಗ್ಯಮ್ಮ, ಅವರೆಲ್ಲರೂ ಬಂದಾಗ ಅವನ ಹೆಣ್ಣು ಮಗು ಬಗ್ಗೆ ನೀವು ಮಾತನಾಡೋಕೆ ಹೋಗಬೇಡಿ, ನಾನು ಕೂಡ ಮಾತನಾಡುವುದಿಲ್ಲ. ಆ ಮಗು ಬಗ್ಗೆ ಮಾತನಾಡಿದ್ರೆ ಗುಂಡುಗೂ ಕೂಡ ಬೇಜಾರಾಗಬಹುದು. ಅದಕ್ಕೆ ಇವಾಗ ಅವರ ಜೊತೆ ಬರುತ್ತೆ ಗೊತ್ತಾ ಒಂದು ಹೆಣ್ಣು ಮಗು, ಅದೇ ನಮ್ಮ ಮೊಮ್ಮಗು ಅನ್ನೋ ರೀತಿ ನಾವಿಬ್ಬರು ಮಾತನಾಡಿಸೋಣ, ಅವಾಗ ಗುಂಡುಗೂ ಕೂಡ ಖುಷಿಯಾಗುತ್ತೆ ಅಂತ ಹೇಳ್ತಾರೆ. ಆಗ ಅಜ್ಜಿ, ಭಾಗ್ಯ ನೀನು ಈ ವಿಷಯ ಹೇಳಿದ್ದು ಒಳ್ಳೇದೇ ಆಯ್ತು, ಇಲ್ಲ ಅಂದಿದ್ರೆ ನಾನು ಆ ವಿಷಯನ ಕೆದಕಿ ಕೆದಕಿ ಕೇಳ್ಬಿಟ್ಟು ಗುಂಡು ಮನಸ್ಸಿಗೆ ಬೇಜಾರು ಮಾಡ್ತಿದ್ದೆ. ಅದು ಸರಿ, ಆ ಹೆಣ್ಣು ಮಗು ಜೊತೆಯಲ್ಲಿ ಇರೋದ್ರಿಂದ ಭೂಮಿಕಾಗೆ ಏನು ಬೇಜಾರಿಲ್ವಾ ಅಂತ ಕೇಳ್ತಾರೆ. ಆಗ ಭಾಗ್ಯ ಅವರು, ಏನು ಬೇಜಾರಿಲ್ಲ ಅಮ್ಮ, ಯಾಕೆ ಅಂತಂದ್ರೆ ಭೂಮಿಕಾ ಗುಣ ಎಂತದ್ದು ಅಂತ ನಿಮಗೂ ಕೂಡ ಚೆನ್ನಾಗಿ ಗೊತ್ತಿದೆ ಅಲ್ವಾ. ಹಾಗೆ ನೋಡೋಕೆ ಹೋದ್ರೆ ಭೂಮಿಕಾ ಕೂಡ ಆ ಮಗು ಜೊತೆ ಚೆನ್ನಾಗಿ ಮಾತನಾಡಿಕೊಂಡಿದ್ದಾರೆ. ಹಾಗೇನೆ ಮತ್ತೆ ನಮ್ಮ ಗುಂಡುನು ಅಷ್ಟೇ, ತನ್ನ ಮಗಳನ್ನ ಯಾವ ರೀತಿ ನೋಡ್ಕೊಂತಿದ್ನೋ ಈ ಮಗುನೂ ಅದೇ ರೀತಿ ನೋಡ್ಕೊಂತಿದ್ದಾನೆ ಅಷ್ಟೇ, ಪ್ರೀತಿನೂ ಕೂಡ ಕೊಡ್ತಿದ್ದಾನೆ. ಇನ್ನೊಂದು ವಿಷಯ ಗೊತ್ತಾ ಅಮ್ಮ, ಭೂಮಿಕಾ ಕೆಲಸ ಮಾಡ್ತಿದ್ದಾಳೆ ಗೊತ್ತಾ ಶಾಲೆ, ಈ ಎರಡೂ ಮಕ್ಕಳು ಕೂಡ ಅದೇ ಶಾಲೆಗೆ ಹೋಗುತ್ತವೆ ಅಂತ ಹೇಳ್ತಾರೆ. ಆಗ ಅಜ್ಜಿ, ಹಾಗಾದ್ರೆ ಅಮ್ಮ ಮಕ್ಕಳು ಕೂಡ ಒಂದೇ ಶಾಲೆಗೆ ಒಟ್ಟಿಗೆ ಹೋಗ್ತಾರೆ ಅಂತ ಆಯ್ತು, ಇದನ್ನೆಲ್ಲ ಕೇಳ್ತಿದ್ರೆ ಒಂಥರ ಸಂತೋಷ ಆಗ್ತಿದೆ ಭಾಗ್ಯ ಅಂತ ಹೇಳ್ತಾರೆ. ಆಗ ಭಾಗ್ಯ, ಅಜ್ಜಿ ಇನ್ನೇನು ಅವರು ಬರೋ ಹೊತ್ತಾಯ್ತು, ನೀವು ರೆಡಿ ತಾನೆ ಅಂತ ಕೇಳ್ತಾರೆ. ಆಗ ಅಜ್ಜಿ, ನಾನು ರೆಡಿನೇ, ಯಾವ ರೀತಿ ನಾಟಕ ಆಡ್ತೀನಿ ಅಂತ ನೋಡ್ತಿರೋ ಅಂತಾರೆ. ಅಷ್ಟರಲ್ಲಿ ಗೌತಮ್ ಅವರು ಕಾರ್ ಬರೋದನ್ನ ನೋಡಿ, ಅಜ್ಜಿ ಗುಂಡು ಕಾರ್ ಬಂತು ಅಂತ ಅನ್ಸುತ್ತೆ, ಬನ್ನಿ ಹೋಗೋಣ ಅಂತ ಹೇಳಿ ಅವರನ್ನ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಮತ್ತೆ ಕಾರಿಂದ ಗೌತಮ್ ಅವರು ಮತ್ತೆ ಭೂಮಿಕಾ, ಅಪ್ಪು, ಮಿಂಚು ಮತ್ತೆ ಮಲ್ಲಿ 5 ಜನ ಕೂಡ ಕೆಳಗಡೆ ಇಳಿತಾರೆ. ಆಗ ಮಿಂಚು, ಏನ್ ಮ್ಯಾಮ್ ಕೆರಿಯರ್ ಎಲ್ಲ ತಂದು ಬಿಟ್ಟಿ ಕ್ಯಾರಿಯರ್ ಎಲ್ಲ ತಂದು ಬಿಟ್ಟಿದ್ದೀರಾ ಅಂತ ಕೇಳ್ತಾಳೆ. ಆಗ ಭೂಮಿಕಾ, ಇದರಲ್ಲಿ ಅಜ್ಜಿಗೆ ಇಷ್ಟ ಆಗಿರೋ ತಿಂಡಿ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಮಿಂಚು, ಅವರು ನಮ್ಮ ಪಪ್ಪ ಅವರ ಅಜ್ಜಿ ತಾನೆ, ಅವರಿಗೆ ಏನ್ ಇಷ್ಟ ಅಂತ ನಿಮಗೆ ಹೇಗೆ ಗೊತ್ತಾಯ್ತು ಅಂತ ಕೇಳ್ತಾಳೆ. ಭೂಮಿಕಾ ಏನು ಮಾತನಾಡದೆ ಸುಮ್ನಿರ್ತಾರೆ. ಆಗ ಗೌತಮ್ ಅವರು, ನಮ್ಮ ಅಜ್ಜಿಗೆ ಏನ್ ಇಷ್ಟ ಅಂತ ನಾನೇ ಹೇಳಿದೆ, ಇವರಿಗೆ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದಕ್ಕೆ ಹೇಳಿದ್ದು ನಾನೇ ಅಂತ ಹೇಳ್ತಾರೆ. ಆಗ ಮಿಂಚು, ಪಾಪ ನೀವ್ ಯಾಕೆ ಅವರಿಗೆ ಹೇಳೋಕೆ ಹೋದ್ರಿ, ನೀವೇ ಮಾಡಬಹುದಾಗಿತ್ತಲ್ವಾ ಅಂತ ಹೇಳ್ತಾಳೆ. ಆಗ ಗೌತಮ್ ಅವರು, ಅದು ಹಾಗಲ್ಲ, ಹೆಣ್ಣು ಮಕ್ಕಳು ಎಲ್ಲಾ ತಿಂಡಿನೂ ಚೆನ್ನಾಗಿ ಮಾಡ್ತಾರೆ ಅಲ್ವಾ, ಕೆಲವೊಂದನ್ನ ನನ್ನ ಕೈಲಿ ಮಾಡಕ್ಕೆ ಆಗೋದಿಲ್ಲ, ಅದಕ್ಕೆ ಇವರಿಗೆ ಹೇಳಿದ್ದು ಅಷ್ಟೇ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಹೌದೌದು, ಇವರು ಹೇಳಿಲ್ಲ ಅಂದಿದ್ರೆ ನನಗೆ ತಾನೇ ಹೇಗೆ ತಾನೇ ಗೊತ್ತಾಗ್ತಿತ್ತು ಅಂತ ಹೇಳ್ತಾರೆ. ಆಗ ನಮ್ಮಲ್ಲಿ ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಎಷ್ಟು ಚೆನ್ನಾಗಿ ತ್ಯಾಪೆ ಹಚ್ಚುತ್ತಿದ್ದಾರೆ, ತ್ಯಾಪೆ ಹಚ್ಚೋದ್ರಲ್ಲಿ ಇವರಿಬ್ಬರು ಕೂಡ ನಂಬರ್ 1 ಅಂತ ಯೋಚನೆ ಮಾಡ್ತಾ, ಅಕ್ಕೋರೆ ಹೋಗಿ ಹೋಗಿ ನೀವು ಇವಾಗ ಒಂದಾಗಿದ್ದೀರಾ, ಇದಕ್ಕೂ ಮುಂಚೆನೆ ಒಂದಾಗಿದ್ದಿದ್ರೆ ಅಜ್ಜಿ ಆರೋಗ್ಯ ಕೂಡ ಚೆನ್ನಾಗಿರ್ತಿತ್ತೋ ಏನೋ ಅಂತ ಹೇಳ್ತಾರೆ. ಆಗ ಮಿಂಚು, ಪಪ್ಪ ನಾವು ಒಳಗಡೆ ಹೋಗೋಕ್ಕೂ ಮುಂಚೆ ಯಾರ್ಯಾರನ್ನ ಯಾವ ಯಾವ ರೀತಿ ಕರಿಬೇಕು ಅಂತ ಒಂದ್ಸರಿ ರಿಹಾರ್ಸಲ್ ಮಾಡಿದ್ರೆ ಒಳ್ಳೇದಲ್ವಾ ಅಂತ ಹೇಳ್ತಾಳೆ. ಆಗ ಗೌತಮ್ ಅವರು, ಹೌದು, ನಾನು ಯಾರನ್ನ ಹೇಗೆ ಕರಿಬೇಕು ಅಂತ ನಿಮಗೆ ಹೇಳಿಕೊಟ್ಟಿದ್ದೀನಲ್ವಾ, ಅದನ್ನೆಲ್ಲ ನೆನಪಿದೆ ತಾನೇ, ಯಾಕೆ ಅಂತಂದ್ರೆ ಅಜ್ಜಿ ಮುಂದೆ ಏನಾದ್ರೂ ತಪ್ಪಾಗಿ ಕರೆದ್ರೆ ಅವರಿಗೆ ಅಪ್ಸೆಟ್ ಆಗ್ಬಿಡುತ್ತೆ, ನಾವು ತುಂಬಾನೇ ಕೇರ್ಫುಲ್ ಆಗಿರಬೇಕು ಅಂತ ಹೇಳ್ತಾರೆ. ಆಗ ಅಪ್ಪು, ಹೌದೌದು, ನಾವು ತುಂಬಾನೇ ಕೇರ್ಫುಲ್ ಆಗಿರಬೇಕು, ಒಂದು ವೇಳೆ ಅಜ್ಜಿ ಮುಂದೆ ನಾವೇನಾದ್ರೂ ಇವರನ್ನ ಗೌತಮ್ ಸರ್ ಅಂತ ಕರೆದ್ರೆ ಮುಗೀತು ಕತೆ ಅಂತ ಹೇಳ್ತಾನೆ. ಆಗ ಮಿಂಚು, ಹೌದು, ನನಗೂನು ಮ್ಯಾಮ್ನ ಪ್ರತಿದಿನ ಮ್ಯಾಮ್ ಅಂತ ಕರೀತೀನಲ್ಲ, ಅದೇ ಅಭ್ಯಾಸ, ಒಂದು ವೇಳೆ ಅಜ್ಜಿ ಮುಂದೆ ಕೂಡ ಅದೇ ರೀತಿ ಕರೆದ್ರೆ ಅಷ್ಟೇ ಮುಗೀತು ಕತೆ. ಅಪ್ಪು, ನಮ್ಮ ಪಪ್ಪನ ಏನಂತ ಕರಿಬೇಕು ಅಂತ ನಿನಗೆ ಗೊತ್ತಿದೆ ತಾನೆ ಅಂತ ಕೇಳ್ತಾಳೆ. ಆಗ ಅಪ್ಪು, ನಿಮ್ಮ ಪಪ್ಪನ ನಾನು ಇನ್ನು ಮುಂದೆ ಪಪ್ಪ ಅಂತ ಕರಿತೀನಿ ಅಂತಾನೆ ಹೇಳ್ತಾನೆ. ಆಗ ಯಾಕೆ ಅಂತಂದ್ರೆ ಅವರು ಇನ್ನು ಮುಂದೆ ನನಗೆ ಪಪ್ಪನೇ ಅಲ್ವಾ, ಸರಿ ಹಾಗಾದ್ರೆ ವಿತ್ ಎಕ್ಸ್ಪ್ರೆಷನ್ ನಾನು ಇವಾಗ ಅವರನ್ನ ಪಪ್ಪ ಅಂತ ಕರಿತೀನಿ, ಮಮ್ಮಿ ನಾನು ಸರಿಯಾಗಿ ಕರಿತೀನಿ ಅಂತ ನೀನೇ ಒಂದು ಸಾರಿ ನೋಡು ಅಂತ ಹೇಳಿ ಸ್ವಲ್ಪ ದೂರಕ್ಕೆ ಹೋಗಿ ನಾನಿವಾಗ ಸ್ಲೋ ಮೋಷನ್ ಅಲ್ಲಿ ಬರ್ತೀನಿ ಅಂತ ಓಡಿ ಬಂದು ಪಪ್ಪ ಅಂತ ಹೇಳಿ ಗೌತಮ್ ಅವರನ್ನ ತಪ್ಕೊಂತಾನೆ. ಮಮ್ಮಿ ಇದು ಓಕೆನಾ ಅಂತ ಕೇಳ್ತಾನೆ. ಆಗ ಭೂಮಿಕಾ ಹ್ಞೂ ಅಂತ ತಲೆ ಆಡಿಸ್ತಾರೆ. ಈಗ ಫಾಸ್ಟ್ ಆಗಿ ಬರ್ತೀನಿ ಅಂತ ಹೇಳಿ ಮತ್ತೆ ಸ್ವಲ್ಪ ದೂರ ಹೋಗಿ ಓಡಿ ಬಂದು ಗೌತಮ್ ಅವರನ್ನ ತಬ್ಬಿಕೊಂಡು ಪಪ್ಪ ಅಂತ ಹೇಳ್ತಾನೆ. ಗೌತಮ್ ಅವರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗೇನೆ ಮಮ್ಮಿ ಇದು ಓಕೆನಾ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಸಾಕು ಸಾಕು ಆಕ್ಟಿಂಗ್ ಮಾಡು ಅಂತ ಅಂದ್ರೆ ಓವರ್ ಆಕ್ಟಿಂಗ್ ಮಾಡ್ತಿದ್ಯಾ, ಪ್ರಾಕ್ಟೀಸ್ ಸಾಕು, ಬನ್ನಿ ಹೋಗೋಣ ಅಂತ ಹೇಳ್ತಾಳೆ. ಆಗ ಅಪ್ಪು, ಮಮ್ಮಿ ಒಂದು ನಿಮಿಷ ಒಳಗಡೆ ಇರೋ ಅಜ್ಜಿ ನಮಗೆ ಏನಾಗಬೇಕು ಅಂತ ಹೇಳಿದ್ದು ಅಂತ ಕೇಳ್ತಾನೆ. ಮುತ್ತಜ್ಜಿ ಅಂತ ಭೂಮಿಕಾ ಅವರು ಹೇಳ್ತಾರೆ. ಆಗ ಮಿಂಚು, ಪಾಪ ನನಗೂ ಕೂಡ ಅವರು ಮುತ್ತಜ್ಜಿ ತಾನೇ ಆಗಬೇಕು ಅಂತ ಕೇಳ್ತಾಳೆ. ಆಗ ಗೌತಮ್ ಅವರು, ಹೌದು ಇವನಿಗೆ ಮುತ್ತಜ್ಜಿ ಅಂತ ಅಂದ್ರೆ ನಿನಗೂ ಕೂಡ ಮುತ್ತಜ್ಜಿ ಅಂತ ಹೇಳ್ತಾರೆ. ಆಗ ಅಪ್ಪು, ಮುತ್ತಜ್ಜಿ ಅಂತ ಕರಿಬೇಕಾ, ಇದೊಂಥರ ಚೆನ್ನಾಗಿದೆ, ಯಾಕೆ ಅಂತಂದ್ರೆ ಇದುವರೆಗೂ ನಾವು ಯಾರನ್ನು ಕೂಡ ಆ ರೀತಿ ಕರೆದೇ ಇಲ್ಲ ಅಲ್ವಾ ಮಿಂಚು ಅಂತ ಕೇಳ್ತಾನೆ. ಆಗ ಮಿಂಚು ಕೂಡ ಹೌದು ಅಂತ ಹೇಳ್ತಾಳೆ. ಆಗ ಭೂಮಿಕಾ, ನೋಡಿ ಅಜ್ಜಿಗೆ ತುಂಬಾನೇ ವಯಸ್ಸಾಗಿರುತ್ತೆ, ಮತ್ತೆ ನೀವಿಬ್ಬರು ಮೊಮ್ಮಕ್ಕಳು ಅಂತ ತಿಳ್ಕೊಂಡು ಅವರು ನಿಮಗೆ ತುಂಬಾನೇ ಪ್ರೀತಿ ಮಾಡ್ತಾರೆ, ಅಲ್ಲಿ ಮುಟ್ಟಿದ್ರು ಇಲ್ಲಿ ಮುಟ್ಟಿದ್ರು ಅಂತ ಹೇಳಿ ಮುಖ ತಿರುಗಿಸಬಾರದು, ಮುದ್ದು ಮಾಡಿದ್ರು ಅಂತ ಬೇಜಾರ್ ಮಾಡ್ಕೋಬಾರದು, ಇಬ್ಬರು ಕೂಡ ಒಳ್ಳೆ ಮಕ್ಕಳ ತರ ಇರಬೇಕು, ಅರ್ಥ ಆಯ್ತಾ? ಸ್ಪೆಷಲಿ ಆಕಾಶ್, ನೀನು ಕೋತಿ ತರ ಆಡಿ ಏನು ಎಡ್ವರ್ಟ್ನ ಮಾಡ್ಬೇಡ, ಡೀಸೆಂಟ್ ಆಗಿರಬೇಕು ಅಂತ ಹೇಳ್ತಾರೆ. ಆಗ ಅಪ್ಪು, ಮಮ್ಮಿ ನಾನು ಯಾವ ರೀತಿ ನಾಟಕ ಮಾಡ್ತೀನಿ ಅನ್ನೋದನ್ನ ನೀವೇ ನೋಡ್ತೀರಿ, ಅಜ್ಜಿ ನನಗೆ ಗೋಲ್ಡನ್ ಬಜಾರ್ ಕೊಡ್ಬೇಕು, ಹಾಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಭೂಮಿಕಾ ಅವರು ಆಯ್ತಾಯ್ತು, ಅವರನ್ನ ನೋಡ್ತಿದ್ದ ಹಾಗೆ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋಬೇಕು, ಅದೇ ನಿಮಗೆ ಗೋಲ್ಡನ್ ಬಜಾರ್, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಆಗ ಅಪ್ಪು, ಮಮ್ಮಿ ನಾನ್ ಯಾಕೆ ಅವರ ಕಾಲಿಗೆ ಬೀಳಬೇಕು ಅಂತ ಕೇಳ್ತಾನೆ. ಆಗ ಭೂಮಿಕಾ, ಯಾಕೆ ಅಂತಂದ್ರೆ ಅವರು ದೊಡ್ಡವರು, ಅಂತವರನ್ನ ನೋಡೋದಕ್ಕೆ ಅವರ ಜೊತೆ ಕುತ್ಕೊಂಡು ಮಾತನಾಡೋದಕ್ಕೆ ನಾವು ಪುಣ್ಯ ಮಾಡಿರಬೇಕು. ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡ್ರೆ ಅವರು ಮಾಡಿರೋ ಪುಣ್ಯದಲ್ಲಿ ನಮಗೂ ಕೂಡ ಪಾಲು ಸಿಗುತ್ತೆ, ಅದಕ್ಕೋಸ್ಕರನಾದ್ರೂ ಬೀಳಬೇಕು ಅಂತ ಹೇಳ್ತಾರೆ. ಆಗ ಅಪ್ಪು, ಸರಿ ಮಮ್ಮಿ, ನೀನು ಇಷ್ಟು ಹೇಳಿದ್ದಲ್ಲ, ಖಂಡಿತ ಮಾಡ್ತೀನಿ. ಮತ್ತೆ ಇನ್ನೊಂದು ವಿಷಯ ಮಮ್ಮಿ, ಇವತ್ತು ಇವರನ್ನ ಪಪ್ಪ ಅಂತ ಕರೆದು ರೂಢಿಯಾದಾಗಿ ಇನ್ ಮುಂದೆ ಎಲ್ಲಾದ್ರೂ ನಾನು ಇವರನ್ನ ಪಪ್ಪ ಅಂತ ಕರೆದಾಗ ನೀನು ನನ್ನ ಬೈಬಾರ್ದು, ಓಕೆನಾ ಅಂತ ಕೇಳ್ತಾನೆ. ಹ್ಞೂ ಅಂತ ಭೂಮಿಕಾ ಅವರು ತಲೆ ಆಡಿಸ್ತಾರೆ. ಆಗ ಮಿಂಚು, ನಂದು ಸೇಮ್ ಪ್ರಾಬ್ಲಮ್, ಯಾರು ಕೂಡ ಏನು ಅನ್ಕೋಬಾರ್ದು, ಓಕೆನಾ ಮ್ಯಾಮ್ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು ಮಿಂಚು ಮ್ಯಾಮ್ ಅಲ್ಲ ಅಮ್ಮ ಅಂತ ಹೇಳ್ತಾರೆ. ಆಗ ಮಿಂಚು, ನಾನು ಕೂಡ ಆಕಾಶ್ ತರ ಒಂದ್ಸರಿ ರಿಹರ್ಸಲ್ ಮಾಡ್ಬಿಡ್ತೀನಿ ಅಮ್ಮ ಅಂತ ಹೇಳಿ ಭೂಮಿಕಾ ಅವರನ್ನ ತಬ್ಬಿಕೊಂತಾರೆ. ಭೂಮಿಕಾ ಅವರಿಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ. ಹಾಗಾದ್ರೆ ಬನ್ನಿ ಹೋಗೋಣ ಅಂತ ಹೇಳಿ ಎಲ್ಲರೂ ಕೂಡ ಅಜ್ಜಿ ರೂಮ್ ಕಡೆ ಹೊರಡ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಭಾಗ್ಯ ಅವರು ಬಾಗಿಲಲ್ಲೇ ನಿಂತ್ಕೊಂಡು ನೋಡ್ತಿರ್ತಾರೆ. ಹೇ ಭಾಗ್ಯ, ಬಂದ್ರೇನೆ ಅವರು ಅಂತ ಅಜ್ಜಿ ಕೇಳ್ತಾರೆ. ಹ್ಞೂ ಅಮ್ಮ ಬರ್ತಿದ್ದಾರೆ, ನೀವು ಮಲ್ಕೊಳ್ಳಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಅಜ್ಜಿ, ಭಾಗ್ಯ ಒಂದು ನಿಮಿಷ ಬಾರೆ ಇಲ್ಲಿ, ನಾನಿವಾಗ ಸಾವಿನ ಅಂಚಿನಲ್ಲಿ ಇದ್ದೀನಿ, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಆಗ ಭಾಗ್ಯ ಅವರು, ಅಮ್ಮ ಏನು ಅಂತ ಮಾತನಾಡ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಆಗ ಅಜ್ಜಿ, ಸುಮ್ನೆ ಬಾಯಿ ಮಾತಿಗೆ ಹೇಳಿದೆ ಕಣೆ, ನಾನು ನಾಟಕ ತಾನೇ ಮಾಡ್ತಿರೋದು, ನಾನು ಸಾವಿನ ಅಂಚಿನಲ್ಲಿ ಇದ್ದೀನಿ, ನೀನು ಅಷ್ಟೇ ಸೀರಿಯಸ್ ಆಗಿ ಸೀರೆಯ ಸೆರಗನ್ನ ಬಾಯಲ್ಲಿ ಇಟ್ಕೊಂಡು ದುಃಖ ಪಡೋ ತರ ನಾಟಕ ಆಡ್ತಾ ಕಣ್ಣೀರು ಹಾಕಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಭಾಗ್ಯ ಅವರು ಅಜ್ಜಿ ಪಕ್ಕನೆ ಕುತ್ಕೊಂಡು ಅಳೋ ತರ ನಾಟಕ ಮಾಡ್ತಿರ್ತಾರೆ. ಹಾಗೇನೆ ಮತ್ತೆ ಇಲ್ಲಿ ಪಾರ್ಥ ರೂಮ್ ಒಳಗಡೆ ಬರ್ತಾರೆ. ಆಗ ಅಪೇಕ್ಷಾ ಪಾರ್ಥ, ಅಜ್ಜಿ ಬಗ್ಗೆ ನಾನು ಎಲ್ಲಾ ಕಡೆ ವಿಚಾರಿಸ್ದೆ, ಆದ್ರೆ ಅಜ್ಜಿ ಎಲ್ಲೂ ಕೂಡ ಹೋಗಿಲ್ವಂತೆ, ಅವರ ಬಗ್ಗೆ ಯಾರಿಗೆ ಏನು ಕೂಡ ಗೊತ್ತೇ ಇಲ್ಲ, ಇಲ್ಲಿಗೆ ಬಂದಿದ್ದಷ್ಟೇ ಗೊತ್ತು, ಅವರು ಯಾವಾಗ ಎಲ್ಲಿಗೆ ಹೋದ್ರು ಅನ್ನೋದೇ ಗೊತ್ತಿಲ್ಲ, ವಾರಕ್ಕೊಂದ್ಸರಿ ಫೋನ್ ಮಾಡಿ ವಿಚಾರಿಸ್ಕೊಂತಾ ಇದ್ರು, ಈಗ ಅದನ್ನ ಕೂಡ ಮಾಡಿಲ್ಲ, ನನಗೆ ಯಾಕೋ ನನಗೆ ಅನುಮಾನ ಬರ್ತಾ ಇದೆ, ನಿಜ ಅಂತ ಅನ್ನಿಸ್ತಾ ಇದೆ ನನ್ನ ಅನುಮಾನ ಅಂತ. ಅಜ್ಜಿ ಕಾಣೆ ಆಗೋದಕ್ಕೆ ಕಾರಣ ಅದರ ಹಿಂದೆ ಇರೋ ಕಾರಣ ನಿಮ್ಮ ಅಣ್ಣನ ಕೈವಾಡ ಇದೆ ಅಂತ ಅನ್ನಿಸ್ತಾ ಇದೆ, ನಿಮಗೆ ಯಾಕೆ ಇನ್ನೂ ಅನುಮಾನ ಬಂದಿಲ್ಲ, ಈಗಲೇ ಹೋಗಿ ಅವರನ್ನ ಪ್ರಶ್ನೆ ಮಾಡಿ ಅಂತ ಹೇಳ್ತಾರೆ. ಆಗ ಪಾರ್ಥ, ಅಪೇಕ್ಷಾ ನೀವು ಹೇಳೋದು ಸರಿಯಾಗಿದೆ, ಆದ್ರೆ ಅನುಮಾನ ಬಂತು ಅಂತ ನಾನು ಹೋಗಿ ಅವನನ್ನ ಪ್ರಶ್ನೆ ಮಾಡಕ್ಕೆ ಆಗಲ್ಲ, ಆಗ ಮಾತು ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ, ಸ್ವಲ್ಪ ವೇಟ್ ಮಾಡೋಣ, ಆಮೇಲೆ ಅಜ್ಜಿ ಬಗ್ಗೆ ಏನು ಸುಳಿವು ಸಿಕ್ಕಿಲ್ಲ ಅಂತ ಅಂದಾಗ ಹೋಗಿ ಕೇಳೋಣ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ, ಪಾರ್ಥ ಪ್ರಶ್ನೆ ಮಾಡೋದ್ರಿಂದ ಏನೂ ಆಗಲ್ಲ, ನೀವಿವಾಗ ಒಂದು ಸರಿ ಮಾತನಾಡಿ, ಅಜ್ಜಿಗೆ ಏನಾಯ್ತೋ ಗೊತ್ತಿಲ್ಲ ಅಲ್ವಾ, ನಮಗೆ ಅಜ್ಜಿನೂ ಮುಖ್ಯ ಅಲ್ವಾ ಅಂತ ಹೇಳ್ತಾರೆ. ನಾನು ಈಗಲೇ ಹೋಗಿ ಅವನ ಹತ್ರ ಮಾತನಾಡ್ತೀನಿ ಅಂತ ಹೇಳಿ ರೂಮ್ ನಿಂದ ಆಚೆ ಬರ್ತಾರೆ. ಹಾಗೇನೆ ಜಯದೇವ್ ಅವರು ಫೋನ್ ನಲ್ಲಿ ಮಾತನಾಡ್ತಾ ಇರ್ತಾರೆ. ಮತ್ತೆ ಪಾರ್ಥ ಬಂದಿದ್ದು ನೋಡಿ ಅವರು ಫೋನ್ ಕಟ್ ಮಾಡ್ತಾರೆ. ಜೈ ಬ್ರೋ, ನಾನು ನೇರವಾಗಿ ಪ್ರಶ್ನೆ ಮಾಡ್ತೀನಿ, ಅಜ್ಜಿ ಎಲ್ಲಿ ಹೋಗಿದ್ದಾರೆ ಅಂತ ನಿನಗೆ ಗೊತ್ತಾ ಇಲ್ವಾ ಅಂತ ಕೇಳ್ತಾರೆ. ಏನು ಹೀಗೆ ಹೇಳ್ತಿದ್ದೀಯಾ, ಕೆಲಸದವಳು ಹೇಳಿದ್ದಿಲ್ವಾ?
ಅವರು ಊರಿಗೆ ಹೋದ್ರು ಅಂತ. ನನಗೂ ಅಷ್ಟೇ ಗೊತ್ತಿರೋದು, ಅದನ್ನ ಬಿಟ್ಟು ನನಗೆ ಏನೂ ಸಹ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ಪಾರ್ಥ, ನನಗೂ ಅದೇ ನಂಬಕ್ಕೆ ಆಗ್ತಿಲ್ಲ, ಅಜ್ಜಿ ಹೆಸರಲ್ಲಿರೋ ಆಸ್ತಿ ಎಲ್ಲ ನಿನಗೆ ಗಿಫ್ಟ್ DD ಮಾಡಿದ್ದಾರೆ ಅಂತ ನೀನು ಹೇಳ್ತಾ ಇದ್ದೀಯಾ. ನಿನ್ನ ಮತ್ತೆ ಅವರ ಮಧ್ಯೆ ಸಂಬಂಧ ಅಷ್ಟು ಚೆನ್ನಾಗಿರಲಿಲ್ಲ, ನಿನ್ನ ಕಂಡ್ರೆ ಅಷ್ಟು ಕಷ್ಟ ಅಂತದ್ರಲ್ಲಿ ಅವರು ನಿನಗೆ ಆಸ್ತಿನೆಲ್ಲ ಗಿಫ್ಟ್ DD ಮಾಡಿದ್ದಾರೆ ಅಂತ ಹೇಳಿದ್ರೆ ಅದನ್ನ ನಂಬ್ತೀನ ನಾನು? ಯಾವುದೇ ಕಾರಣಕ್ಕೂ ನಂಬೋದಿಲ್ಲ. ಅಜ್ಜಿ ಎಲ್ಲೋದ್ರು, ಅವರಿಗೆ ಏನಾಯ್ತು ಹೇಳು ಅಂತ ಕೇಳ್ತಾರೆ. ಆಗ ಜೇಡಿ, ಯಾಕಪ್ಪ ಅಜ್ಜಿ ಅವರ ಆಸ್ತಿಯನ್ನ ನನಗೆ ಕೊಡಬಾರ್ದಾಗಿತ್ತಾ? ಅವರ ಆಸ್ತಿ ಎಲ್ಲ ನನಗೆ ಸಿಕ್ತು ಅಂತ ನಿಮಗೆ ಉರಿತಾ ಇದ್ಯಾ ಅಂತ ಕೇಳ್ತಾರೆ. ನೋಡು ಬ್ರೋ, ಆಸ್ತಿ ಬಗ್ಗೆ ನನಗೆ ಯಾವ ತಕರಾರು ಇಲ್ಲ, ಅವರು ಬರ್ಕೊಟ್ರೆ ಬರ್ಕೊಡ್ಲಿ, ಆದ್ರೆ ಇದೆಲ್ಲ ಹೇಗೆ ಸಾಧ್ಯ? ಇದೆಲ್ಲ ಆದ ಮೇಲೆ ಅಜ್ಜಿ ಎಲ್ಲಾದ್ರೂ ಅಜ್ಜಿ ಹೋದ ಮೇಲೆ ನೀನು ಅದರ ಬಗ್ಗೆನೇ ತಲೆನೇ ಕೆಡ್ಸ್ಕೊಂತಾ ಇಲ್ಲ, ಅವರನ್ನ ಹುಡುಕೋ ಪ್ರಯತ್ನನೂ ಕೂಡ ಮಾಡ್ತಿಲ್ವಲ್ಲ, ಅದೇ ನನಗೆ ಕಾಡ್ತಾ ಇರೋದು ಅಂತ ಪಾರ್ಥ ಹೇಳ್ತಾರೆ. ಈಗ ಏನು ಅಜ್ಜಿ ಎಲ್ಲಿದ್ದಾರೆ ಅಂತ ಹುಡುಕಬೇಕು ಅಷ್ಟೇ ತಾನೇ? ಸರಿ ಹುಡುಕೋ, ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ಆದ್ರೆ ನೀನು ಬಂದು ನನ್ನ ಪ್ರಶ್ನೆ ಮಾಡಿದ್ದಲ್ಲ, ಅದನ್ನ ಸಹಿಸಕ್ಕೆ ಆಗ್ತಿಲ್ಲ. ನೀವು ಏನು ಕೇಳಿದ್ರು ಅಷ್ಟೇ, ಎಷ್ಟು ಹೇಳಿದ್ರು ಕೇಳಿದ್ರು ಅಷ್ಟೇ, ನನಗೆ ಏನು ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಹಾಗೇನೆ ಪಾರ್ಥ ಅವರಿಗೆ ಇದನ್ನೇ ಕೇಳಿ ತುಂಬಾನೇ ಬೇಜಾರಾಗುತ್ತೆ. ಹಾಗೇನೆ ಮತ್ತೆ ಗೌತಮ್, ಭೂಮಿಕಾ, ಮಕ್ಕಳು ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಆಗ ಭಾಗ್ಯ ಅವರು, ಅಮ್ಮ ಕಣ್ಣು ಬಿಡಿ, ಯಾರು ಬಂದಿದ್ದಾರೆ ನೋಡಿ ಅಂತ ಅಜ್ಜಿಗೆ ಹೇಳ್ತಾರೆ. ಆಗ ಅಜ್ಜಿ ಕಣ್ಣು ಬಿಡ್ತಾರೆ. ಗೌತಮ್ ಅವರು, ಅಜ್ಜಿ ನಾನು ಗುಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಗುಂಡು ಒಬ್ಬನೇ ಬಂದಿದ್ದೀಯೇನೋ, ಭೂಮಿಕಾ ಬರ್ಲಿಲ್ವೇನೋ ಅಂತ ಕೇಳ್ತಾರೆ. ಆಗ ಭಾಗ್ಯ ಅವರು, ಬಂದಿದ್ದಾಳಮ್ಮ, ನೀವು ಸ್ಪೆಕ್ಸ್ ಹಾಕೊಳ್ಳಿ ಅಂತ ಹೇಳ್ತಾರೆ. ಆಗ ಅಜ್ಜಿ ಸ್ಪೆಕ್ಸ್ ಹಾಕೊಂಡು ಭೂಮಿನ ನೋಡ್ತಾರೆ. ಭೂಮಿಕಾ, ಎಷ್ಟು ವರ್ಷ ಆಯ್ತಮ್ಮ ನಿನ್ನ ನೋಡಿ, ನಿಮ್ಮನ್ನೆಲ್ಲ ನೋಡದೆ ಎಲ್ಲಿ ಕಣ್ಣು ಮುಚ್ಚುತ್ತೀನೋ ಅಂತ ಅಂದುಕೊಂಡಿದ್ದೆ, ಕೊನೆಗೂ ನೀವೆಲ್ಲ ನನ್ನ ನೋಡೋಕೆ ಬಂದಿದ್ರಲ್ಲ, ಅದೇ ಖುಷಿ ನನಗೆ ಅಂತ ಹೇಳ್ತಾರೆ. ಹಾಗೇನೆ ಮತ್ತೆ ಗೌತಮ್ ಅವರು, ಅಜ್ಜಿ ಏನಿದೆಲ್ಲ, ನೀವ್ ಯಾಕೆ ಇಲ್ಲಿದ್ದೀರಾ, ಮತ್ತೆ ಅಷ್ಟು ದೊಡ್ಡ ಮನೆ ಇಟ್ಕೊಂಡು ನೀವ್ ಯಾಕೆ ಬಂದು ಇಲ್ಲಿದ್ದೀರಾ ಅಂತ ಕೇಳ್ತಾರೆ. ಏನ್ ಮಾಡೋದಪ್ಪ, ನೀನು ಅಷ್ಟೊಂದು ಆಸ್ತಿನ ನನ್ನ ಹೆಸರಿಗೆ ಮಾಡಿದ್ದೀಯಾ, ಯಾವಾಗ ಯಾರು ಬಂದು ಏನು ಅಪಾಯ ಮಾಡ್ತಾರೋ ಅನ್ನೋ ಭಯ, ಅದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ಇಲ್ಲಿಯವರೆಗೂ ಇಲ್ಲಿರೋರಿಗೆ ದುಡ್ಡು ಕೊಟ್ಟರೆ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಆದ್ರೂ ಅಜ್ಜಿ ಈ ವಯಸ್ಸಲ್ಲಿ ನೀವು ಇಲ್ಲಿರೋದು ನನಗೆ ಸರಿ ಅನ್ನಿಸ್ತಿಲ್ಲ, ನಾವೆಲ್ಲ ಇಟ್ಕೊಂಡು ನೀವು ಇಲ್ಲಿ ಬಂದಿರೋದು ಎಷ್ಟು ಸರಿ ಹೇಳಿ, ನೀವು ಈ ರೀತಿ ಮಾಡೋದಕ್ಕಿಂತ ಮುಂಚೆ ನನಗೆ ಒಂದು ಮಾತು ಹೇಳ್ಬೇಕಾಗಿತ್ತು ಅಂತ ಹೇಳ್ತಾರೆ. ಆಗ ಅಜ್ಜಿ, ಹೇಳಿ ಏನು ಪ್ರಯೋಜನ, ನೀವಿದ್ದೀರಾ, ಆದ್ರೆ ಎಲ್ಲಿದ್ದೀರಾ, ನಿಮ್ಮ ಅಮ್ಮಯ್ಯ ನಿಮ್ಮ ಜೊತೆ ಇದ್ದಾಳಾ ಇಲ್ಲ ತಾನೆ, ನಾನು ಬಿದ್ದು ಹೋಗೋ ಮರ, ಎಲ್ಲಿದ್ರೆ ಏನು, ಈ ವಯಸ್ಸಲ್ಲಿ ಎಲ್ಲಿ ಇದ್ರೂ ಚೆನ್ನಾಗಿದ್ರೆ ಅಷ್ಟೇ ಸಾಕಲ್ವಾ, ನಿಮಗೂ ಅದರಿಂದ ಖುಷಿಯಾಗುತ್ತಲ್ವಾ, ವಯಸ್ಸಲ್ಲಿ ಬೇರೆಯವರಿಗೆ ಈ ವಯಸ್ಸಲ್ಲಿ ಬೇರೆಯವರಿಗೆ ಹೊರೆ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಇಲ್ಲಿರೋದೇ ಸರಿ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಇಲ್ಲ ಅಜ್ಜಿ, ನೀವಿಲ್ಲಿರೋದು ನನಗೆ ಸರಿ ಕಾಣ್ತಾ ಇಲ್ಲ, ಇದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ, ನೀವು ಇಲ್ಲಿರೋದು ಬೇಡ, ನಮ್ಮ ಮನೆಗೆ ಬಂದು ಬಿಡಿ ಅಂತ ಹೇಳ್ತಾರೆ. ಆಗ ಅಜ್ಜಿ, ಆಯ್ತಪ್ಪ ಬರ್ತೀನಿ, ನೀನೇನೋ ಇಷ್ಟೆಲ್ಲ ಮಾತನಾಡ್ತಿದ್ಯಾ, ನಿನ್ನ ಹೆಂಡತಿ ನೋಡಿದ್ರೆ ಏನು ಮಾತನಾಡದೆ ಸುಮ್ಮನೆ ಇದ್ದಾಳಲ್ಲ ಅಂತ ಹೇಳ್ತಾರೆ. ಆಗ ಗೌತಮ್ ಅವರು, ಅವರಿಗೆ ಬೇಜಾರಾಗುತ್ತೆ.
ಏನು ಮಾತನಾಡದೆ ಭೂಮಿನೇ ನೋಡ್ತಾ ಇರ್ತಾರೆ. ಹೌದು ಸ್ನೇಹಿತರೆ, ಹೀಗೆ ಅಮೃತ ಧಾರೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನಡೆದಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ರೀತಿಯ ಪ್ರತಿಯೊಂದು ಸೀರಿಯಲ್ನ ಟಿವಿಗೂ ಮುಂಚೆ ನೋಡಲು ನಮ್ಮ ನಿಮ್ಮ ನೆಚ್ಚಿನ Kavyaliwood ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.